ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಬಿ. ಕಾಮ್ನವರಿಗಿರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧದಲ್ಲಿ ಇನ್ನು ಉಳಿದಿರುವ ಒಂದು ಪ್ರಬಂಧ ರುಚಿ. ರುಚಿ ಪ್ರಬಂಧವನ್ನು ಬರೆದವರು ಸುನಂದ ಬೆಳಗಾಂವ್ಕರ್ ಅವರು. ಈ ಒಂದು ರುಚಿ ಪ್ರಬಂಧದಲ್ಲಿ ಪ್ರಬಂಧದ ಸಾರಾಂಶವನ್ನು ತಿಳಿತಾ ಹೋಗುವ, ಪ್ರಬಂಧದ ವಿಶ್ಲೇಷಣೆಯನ್ನು ಕೂಡ ನೋಡುವ. ಪ್ರಬಂಧದ ಆಶಯ ಏನು? ಒಂದು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ರುಚಿ ಪ್ರಬಂಧದ ಆಶಯವನ್ನು ತಿಳಿಸಿ ಎನ್ನುವಂಥದ್ದು. ಈಗಾಗಲೇ ಲೇಖಕಿಯವರು ಧಾರವಾಡದ ಭಾಷೆಯನ್ನು ಕುರಿತು ಇತರೆ ಪ್ರದೇಶಗಳಲ್ಲಿನ ಜನರಿಗೆ ಇರುವ ತಪ್ಪು ಕಲ್ಪನೆ ಮತ್ತು ಅಭಿಪ್ರಾಯವನ್ನು ಅತ್ಯಂತ ಸೌಮ್ಯವಾಗಿ ವಿವರಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಪ್ರಬಂಧಗಾರ್ತಿ ಸ್ವಾಭಿಮಾನದಿಂದ ಸರಾಗವಾಗಿ ನೆಲದ ಭಾಷೆಯಲ್ಲಿ ವಿವರಿಸಿರುತ್ತಾರೆ. ಅದಕ್ಕೆ ಗಂಡು ಕನ್ನಡ ಎಂಬ ಮಾತನ್ನು ಅನ್ವರ್ಥವಾಗಿ ನೀಡಿದ್ದಾರೆ. ಅಲ್ಲಿನ ಜನರ ಹೃದಯ ವೈಶಾಲ್ಯತೆಯನ್ನು ಕುರಿತು ಹೆಮ್ಮೆ ಪಡ್ತಾರೆ. ಧಾರವಾಡದ ಜನರ ರೀತಿ ರಿವಾಜುಗಳು, ಆಚಾರ ವಿಚಾರಗಳ ಮೇಲೆ ಅಲ್ಲಿಯ ಹವಾಗುಣ ಎಂತಹ ಪ್ರಭಾವವನ್ನು ಉಂಟು ಮಾಡಿದೆ ಎನ್ನುವುದನ್ನು ಹೇಳ್ತಾರೆ. ಧಾರವಾಡದ ಜನರು ರಸಿಕರು, ಸರಸ್ವತಿ ಪೂಜಕರು ಅಂತ ಗೌರವವನ್ನು ಕೂಡ ನೀಡ್ತಾರೆ. ಸುನಂದಾ ಬೆಳಗಾವ್ಕರ್ ಅವರು ಈ ರುಚಿ ಎನ್ನುವಂತಹ ಪ್ರಬಂಧದಲ್ಲಿ ಅವರು ರೊಟ್ಟಿಯನ್ನು ಊಟ ಮಾಡುವ ಮಾತಿನೊಂದಿಗೆ ಆರಂಭಿಸಿರುತ್ತಾರೆ. ಸಂಪೂರ್ಣವಾಗಿ ಇಲ್ಲಿ ಅವರು ಉತ್ತರ ಕರ್ನಾಟಕದ ಅಪ್ಪಟ ದೇಶಿ ಶೈಲಿಯ ಜೀವನದ ಶ್ರೀಮಂತ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ನಗರವಾಗಿ ಧಾರವಾಡವನ್ನು ಪರಿಚಯ ಮಾಡ್ತಾ ಇದ್ದಾರೆ. ಕಾರಣ, ಉತ್ತರ ಕರ್ನಾಟಕದ ಜನರ ಜೀವನದ ಸಂಪೂರ್ಣ ಸಾಂಸ್ಕೃತಿಕ ವಿವರಗಳನ್ನು ನಾವು ಧಾರವಾಡ ನಗರದಲ್ಲಿ ಕಾಣ್ಬೋದು. ಇಲ್ಲಿ ಧಾರವಾಡದ ನಗರ ಕೇವಲ ಸಂಕೇತ ಮಾತ್ರ, ಅದಕ್ಕೆ ಇಷ್ಟೇ ಎನ್ನುವ ಸೀಮಿತವಾದ ಸೀಮೆ ಇಲ್ಲ. ಈಗಲೂ ಕೂಡ ಉತ್ತರ ಕರ್ನಾಟಕದವರೆಂದರೆ ಓ ನೀವು ಧಾರವಾಡದವರಾ ಎಂಬ ಸ್ವಾಭಾವಿಕ ಉದ್ಗಾರವನ್ನು ಹೊರಡಿಸ್ತಾರೆ. ಈ ಒಂದು ಮಾತಿಗೆ ಉತ್ತರವೆಂಬಂತೆ ಲೇಖಕಿಯು ಕೂಡ ಧಾರವಾಡವನ್ನೇ ಪ್ರತಿನಿಧಿಸುತ್ತಾ ಅಲ್ಲಿಯ ಜನರ ಸಂಪೂರ್ಣ ಬದುಕಿನ ಚಿತ್ರಣವನ್ನು ನಮ್ಮ ಜೊತೆಗೆ ತೆರೆದಿಡ್ತಾರೆ. ಜೊತೆಗೆ ಪ್ರಬಂಧದ ಭಾಷೆಯು ಸಂದರ್ಭಕ್ಕನುಗುಣವಾಗಿ ಬಳಕೆಯಾಗಿದೆ. ಸಂಭಾಷಣೆಯಲ್ಲಿ ಧಾರವಾಡದ ಭಾಷಾ ಶೈಲಿಯನ್ನು ಬಳಸುವುದರ ಮುಖಾನ ಭಾಷೆಯ ಪರಿಚಯವನ್ನು ಕೂಡ ಪರೋಕ್ಷವಾಗಿ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಲೇಖಕರು ಧಾರವಾಡದ ಜನರನ್ನು ಅವರು ಸಿಹಿಯನ್ನು ಮತ್ತು ಖಾರವನ್ನು ಏಕಕಾಲಕ್ಕೆ ಬಳಸ್ತಾರೆ, ಅವರಂತೆ ಅವರ ಭಾವನೆಗಳು ಕೂಡ ಅಂತ ಹೇಳ್ತಾ ಇದ್ದಾರೆ. ಸಿಹಿಯಂತೆ ಮಾತಿನಲ್ಲಿ ಗೌರವ ಆದರಗಳನ್ನು ಕೂಡ ಕೊಡ್ತಾರೆ, ಅದರಂತೆ ಖಾರದಂತೆ ನಿಷ್ಠುರ ನಿಲುವನ್ನು ಕೂಡ ಹೊಂದಿದವರು ಕೂಡ ಆಗಿರ್ತಾರೆ. ಇನ್ನು ಧಾರವಾಡದ ಕಡೆಯ ಜನರ ಹಬ್ಬ ಹರಿದಿನಗಳು ಅಷ್ಟೇ ವಿಶಿಷ್ಟವಾದದ್ದು, ಅವುಗಳು ಅವರ ಶ್ರೀಮಂತ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತದೆ ಅಂತ ವಿವರಿಸ್ತಾ ಇದ್ದಾರೆ. ಸುನಂದಾ ಬೆಳಗಾವ್ಕರ್ ಅವರು ಹೇಳ್ತಾ ಇದ್ದಾರೆ, ಶಿವರಾತ್ರಿ ಇರ್ಬೋದು, ರಾಮನವಮಿ, ಯುಗಾದಿ, ದೀಪಾವಳಿ ಅಂತ ವಿಶೇಷ ಹಬ್ಬಗಳಲ್ಲಿ ಅನೇಕ ಸಿಹಿ ತಿಂಡಿಗಳನ್ನೆಲ್ಲ ಮಾಡ್ತಾರೆ. ಕೆಲವು ತಿನಿಸುಗಳು ವಿಧ ವಿಧ ರುಚಿಯ ದರ್ಶನವನ್ನು ಕೂಡ ಮಾಡಿಸಿಕೊಡ್ತದೆ. ವಿಶೇಷವಾಗಿ ಧಾರವಾಡ ಪ್ರದೇಶದ ಜನರು ಹೋಳಿಗೆ ಕಡುಬುಗಳನ್ನು ಹೆಚ್ಚಾಗಿ ಮಾಡ್ತಾರೆ. ಹೋಳಿಗೆ ಆಗದ ಮನೆ ಕನ್ನಡದ ಮನೆಯೇ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ಹೋಳಿಗೆಯ ರುಚಿಯನ್ನು ಸವಿತಾರೆ. ಆ ಕಾರಣದಿಂದಾಗಿ ಲೇಖಕಿಯು ಹೇಳ್ತಾರೆ, ಹೆತ್ತುಪ್ಪ ಕರಿಗಡುಬಿನ ಬೀಡು ನನ್ನದು ಈ ಕನ್ನಡ ನಾಡು ಎಂದು ಹೇಳುವ ಸ್ವಾಭಿಮಾನ ಅವರ ಮಾತಿನಲ್ಲಿ ತುಂಬಿದೆ. ಅಂದರೆ ಅಲ್ಲಿ ಹೋಳಿಗೆ ಇಲ್ಲದಂತಹ ಒಂದು ಮನೆ ಇಲ್ಲ. ಇನ್ನು ಕರ್ನಾಟಕದ ಬೇರೆ ಬೇರೆ ನಗರ ಪ್ರದೇಶಗಳಲ್ಲಿನ ತಿನಿಸುಗಳು ಪ್ರಸಿದ್ಧವಿರುವಂತೆ ಧಾರವಾಡದಲ್ಲಿ ಧಾರವಾಡ ಪೇಡ ಕೂಡ ಅಷ್ಟೇ ಪ್ರಸಿದ್ಧವಾದದ್ದು. ಧಾರವಾಡ ಎಂದ ತಕ್ಷಣ, ಅಂದ ಪೇಡ ಅಂತ ಹೇಳಿದ ಕೂಡಲೇ ಧಾರವಾಡ, ಧಾರವಾಡ ಎಂದ ಕೂಡಲೇ ಪೇಡ ಎನ್ನುವ ಹೆಸರು ತನ್ನಿಂದ ತಾನೇ ಗೋಚರಿಸ್ತದೆ. ಇದೇ ಅಲ್ಲಿಯ ಪೇಡದ ರುಚಿ. ಹೀಗೆ ಇಲ್ಲಿ ಅನೇಕ ರೀತಿಯ ರುಚಿ ರುಚಿಯಾದ ಸಿಹಿ ತಿಂಡಿ ತಿನಿಸುಗಳನ್ನು ತಿನ್ನುವ ಹವ್ಯಾಸವೇ ಇಲ್ಲಿ ಅನೇಕರು ಬಂದು ಹೋಟೆಲ್ ಉದ್ಯಮವನ್ನು ಬೆಳೆಸುವಂತೆ ಮಾಡಿದೆ. ಹೋಟೆಲ್ಗಳು ಕೂಡ ಹಾಗೆ ಮನೆಗಳಲ್ಲಿ ಮಾಡುವಂತೆ ರುಚಿ ರುಚಿಕರವಾದ ತಿಂಡಿ ತಿನಿಸುಗಳು ಸವಿಯಲು ಲಭ್ಯವಾಗ್ತದೆ. ಅಲ್ಲದೆ ಮನೆ ಮನೆಗಳಲ್ಲಿ ಅನೇಕ ಬಗೆಯ ಸಂಪ್ರದಾಯ ಆಚರಣೆಗಳನ್ನು ಸಂಸ್ಕಾರದ ರೂಪದಲ್ಲಿ ಆಚರಿಸುತ್ತಾ ಬಂದಿರುವವರು ಧಾರವಾಡದ ಜನ. ಧಾರವಾಡದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಡೆಯುವ ಜಾತ್ರೆಗಳು ಮುಖ್ಯವಾಗಿದೆ. ಒಟ್ಟಿನಲ್ಲಿ ಇಲ್ಲಿಯ ಜನರ ಸಂಗೀತ, ಸಾಹಿತ್ಯ, ಕಲಾಭಿರುಚಿ ಜೊತೆಗೆ ಬಾಯಿ ರುಚಿಯು ಸೇರಿ ಬದುಕು ಒಂದು ರುಚಿಕರ ತಿಂಡಿಯಂತೆ ಅಂದುಕೊಳ್ಳುವಂಥದ್ದು, ಅನುಭವಿಸುವ ಸ್ಥಿತಿ ತುಂಬಾ ಚಂದವಾದದ್ದು. ಕೊನೆಯದಾಗಿ ಲೇಖಕಿಯು ಧಾರವಾಡದ ನೆಲ, ಜಲ, ಮಾತು, ಮಣ್ಣು, ಹೆಣ್ಣು ಎಲ್ಲ ಕೂಡ ರುಚಿ ರುಚಿಯಾಗಿರುವುದು ಎನ್ನುವ ಆಶಯವನ್ನು ಅವರು ಪ್ರತಿಧ್ವನಿಸುತ್ತಾರೆ. ಇಲ್ಲಿ ಸುನಂದಾ ಬೆಳಗಾವ್ಕರ್ ಅವರು ಉತ್ತರ ಕರ್ನಾಟಕದವರು. ಧಾರವಾಡದ ಪರಿಚಯವನ್ನು ನಮಗೆ ಮಾಡಿಕೊಡ್ತಾ ಇದ್ದಾರೆ. ಜೀವನದಲ್ಲಿ ರುಚಿ ಎನ್ನುವ ಪದಕ್ಕೆ ಹಲವಾರು ಅರ್ಥ ಆಯಾಮಗಳಿವೆ. ಅವೆಲ್ಲವನ್ನು ಲೇಖಕಿಯು ಪ್ರಬಂಧದಲ್ಲಿ ನಿರೂಪಿಸುತ್ತಾರೆ. ಜೀವನದಲ್ಲಿ ರುಚಿ ಅಥವಾ ಆಸಕ್ತಿ ಇಲ್ಲದಿದ್ದರೆ ಯಾವುದು ಇಲ್ಲವೆನ್ನುವ ನೀತಿಯನ್ನು ಬೋಧಿಸುತ್ತಾರೆ. ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ನೆಲ, ಜಲ, ಭಾಷೆ, ಸಂಸ್ಕೃತಿ ಸ್ವರ್ಗದಷ್ಟೇ ಸುಂದರ ಎನ್ನುವ ಅಭಿಪ್ರಾಯವನ್ನು ಸತ್ಯವಾಗಿಸ್ತಾರೆ. ಇದು ಲೇಖಕಿಯ ಪ್ರಬಂಧದಲ್ಲಿ ಸ್ಪಷ್ಟವಾಗಿ ಗೋಚರವಾಗುತ್ತದೆ ಎಂಬುದನ್ನು ನಾವು ತಿಳ್ಕೊಳ್ಬೋದು. ಇನ್ನು ಇಲ್ಲಿ ನಾವು ನೋಡುವಂತೆ ಸುನಂದಾ ಬೆಳಗಾವ್ಕರ್ ಅವರು ರುಚಿ ಎನ್ನುವಂತಹ ಪ್ರಬಂಧದಲ್ಲಿ ಸ್ವಲ್ಪ ಹಾಸ್ಯ, ವ್ಯಂಗ್ಯ ಎಲ್ಲ ಕೂಡ ಮಿಶ್ರಿತವಾಗಿ ನಾವು ಕಾಣ್ಬೋದು.
ಲೋಕೋ ಭಿನ್ನ ರುಚಿ ಎಂಬ ಮಾತಿನಂತೆ ಪ್ರತಿಯೊಬ್ಬ ಮನುಷ್ಯರ ಅಭಿರುಚಿಗಳು ಬೇರೆ ಬೇರೆಯಾಗಿರುತ್ತದೆಯೋ ಅದರಂತೆ ಮನುಷ್ಯನ ಆಹಾರ ಪದ್ಧತಿಯಂತೆ ಅವರ ಒಂದು ಸ್ವರ, ಆಹಾರ, ಜಿಹ್ವ ಎಲ್ಲ ಕೂಡ ಬೇರೆ ಬೇರೆಯಾಗಿರ್ತದೆ ಎನ್ನುವುದು ಲೇಖಕಿಯು ಒಂದು ಪಾತ್ರವಾಗಿ ತಮ್ಮ ತಂದೆಯವರ ಮಾತುಗಳಲ್ಲಿ, ಅಂದರೆ ಸಂಭಾಷಣೆಯ ರೀತಿಯಲ್ಲಿ ಅಭಿವ್ಯಕ್ತಗೊಳಿಸುತ್ತಾ ಉತ್ತರ ಕರ್ನಾಟಕದ ಜನರ ಆಹಾರ ಪದ್ಧತಿ, ಅಲ್ಲಿನ ಆಚಾರ ವಿಚಾರಗಳು, ಭಾಷೆ, ಪ್ರಾದೇಶಿಕ ಸೊಗಡನ್ನು ಪ್ರತಿಬಿಂಬಿಸ್ತಾ ಈ ಒಂದು ಪ್ರಬಂಧವನ್ನು ವಿವರಿಸ್ತಾ ಹೋಗ್ತಾರೆ. ರುಚಿ ಎಂಬ ಚಿಕ್ಕದಾದ ಶೀರ್ಷಿಕೆಯನ್ನು ಇಟ್ಟು ಲೇಖಕಿಯು ಉತ್ತರ ಕರ್ನಾಟಕದ ಜನರ ಸಂಪೂರ್ಣ ಜೀವನ ಶೈಲಿಯನ್ನು ಪ್ರಸ್ತುತಪಡಿಸ್ತಾರೆ. ಮುಖ್ಯವಾಗಿ ಈ ಪ್ರಬಂಧದ ಆಕರ್ಷಣೆ ಎಂದರೆ ಪ್ರಬಂಧಗಾರರ ಭಾಷೆ. ಇಲ್ಲಿ ಲೇಖಕಿಯು ಶಿಷ್ಟ ಭಾಷೆಯನ್ನು ಪ್ರಯೋಗಿಸದೆ ಸಂಭಾಷಣೆಯ ರೂಪದಲ್ಲಿ ತನ್ನ ಮನದಾಳದಲ್ಲಿನ ವಿಚಾರಗಳನ್ನು ಅಪ್ಪಟ ಧಾರವಾಡದ ಆಡುಭಾಷೆಯನ್ನು ಬಳಸುವ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಇದರಿಂದ ಉತ್ತರ ಕರ್ನಾಟಕದ ಭಾಷೆಯ ಶ್ರೀಮಂತಿಕೆ ಓದುಗಾರಿಕೆಗೆ ಪರಿಚಯವಾಗುತ್ತದೆ. ರುಚಿಯ ವಿಚಾರದ ಜೊತೆಗೆ ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ನಗರವಾದ ಧಾರವಾಡ ಸ್ಥೂಲ ಚಿತ್ರಣವನ್ನು ಕಣ್ಣಿಗೆ ಕಟ್ಟುವಂತೆ ಕಟ್ಟಿಕೊಡ್ತಾರೆ. ಇಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಾ ಧಾರವಾಡದ ಆಚಾರ ವಿಚಾರ, ಅಲ್ಲಿನ ರೀತಿ ನೀತಿ, ಅಲ್ಲಿನ ಒಂದು ಜೋಳದ ರೊಟ್ಟಿ ಅದನ್ನೆಲ್ಲ ಕೂಡ ಅವರು ಹೇಳ್ತಾರೆ. ಧಾರವಾಡದಲ್ಲಿ ಜೋಳದ ರೊಟ್ಟಿಯನ್ನು ತಿಂತಾರೆ. ಅದರ ಜೊತೆಗೆ ಬದನೆಕಾಯಿ, ಎಣ್ಣೆಗಾಯಿ ಪಲ್ಯ, ಪುಂಡಿ ಪಲ್ಯ, ಬೆಳ್ಳುಳ್ಳಿ ಒಗ್ಗರಣೆ, ಮೊಸರು, ಪುಟಾಣಿ ಚಟ್ನಿ ಇತ್ಯಾದಿಯನ್ನು ಪ್ರತಿದಿನ ಸೇವಿಸ್ತಾರೆ. ಇದು ಅವರ ದಿನನಿತ್ಯದ ಆಹಾರವೂ ಹೌದು. ಹಾಗೆಯೇ ಪ್ರತಿನಿತ್ಯ ರೊಟ್ಟಿಯನ್ನು ಬೇಯಿಸುವುದು ಒಂದು ಕಾರ್ಯಕ್ರಮವಾಗಿರುತ್ತದೆ. ಮದುವೆಯಾಗುವ ಪ್ರತಿಯೊಬ್ಬ ಸ್ತ್ರೀಗೂ ರೊಟ್ಟಿ ತಟ್ಟಲು, ಬೇಯಿಸಲು ಬರುತ್ತದೆ ಎಂದರೆ ಅದೊಂದು ಪೂರ್ಣ ಅಡಿಗೆಯೇ ಬಂದಂತೆ. ಇದೇ ವಿಚಾರವನ್ನು ಪ್ರಬಂಧಗಾರ್ತಿ ವಿಶ್ಲೇಷಿಸುತ್ತಾರೆ. ಪ್ರಬಂಧದಲ್ಲಿ ಮತ್ತೊಂದು ಅಂಶವೆಂದರೆ ಹಲವು ಬಗೆಯ ಆಹಾರ ಪದ್ಧತಿಯನ್ನು ಕುರಿತು ವಿವರಗಳು ಗಮನ ಸೆಳೆಯುವಂಥದ್ದು. ನಮ್ಮ ಸಮಾಜದಲ್ಲಿ ಸಸ್ಯಾಹಾರಿ, ಮಾಂಸಾಹಾರಿಗಳು ಇದ್ದಾರೆ. ಇಲ್ಲಿ ಪ್ರಬಂಧಗಾರಿಯು ಇಬ್ಬರನ್ನು ಸಮರ್ಥಿಸ್ತಾರೆ. ಸಸ್ಯಾಹಾರಿಗಳ ಎದುರು ಮಾಂಸಾಹಾರದ ವಿಚಾರ ಕುರಿತು ಪ್ರಸ್ತಾಪಿಸಿದರೆ ಇದರಿಂದ ಅವರಿಗಾಗುವ ಮುಜುಗರ, ಅಸಹ್ಯವನ್ನು ಲೇಖಕಿಯು ತಾಯಿಯು ಹೇಳುವ ಮಾತುಗಳ ಮೂಲಕ ಅಭಿವ್ಯಕ್ತಗೊಳಿಸುತ್ತಾರೆ. ಮಾಂಸಾಹಾರದಲ್ಲಿ ಮೀನು ಆರೋಗ್ಯಕ್ಕೆ ಉತ್ತಮ ಎಂಬ ಅಭಿಪ್ರಾಯವನ್ನು ನೀಡುತ್ತಾರೆ. ನಾಲಿಗೆಗೆ ಯಾವಾಗಲೂ ಒಂದೇ ರುಚಿ ಹಿಡಿಸದು. ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಆಹಾರ ಪದ್ಧತಿಯ ಅನುಭವವು ಬೇಕು ಎನ್ನುವುದನ್ನು ಅವರು ಈ ಒಂದು ರುಚಿ ಪ್ರಬಂಧದಲ್ಲಿ ಗೊತ್ತುಪಡಿಸ್ತಾರೆ.
ಇನ್ನು ಸಾಯಂಕಾಲ ಸಮಯದಲ್ಲಿ ಫಟಾಫುಡ್ ಎಂದು ಬೇಲ್ಪುರಿ, ಪಾನಿಪುರಿ ತಿನ್ನುವವರ ಸಂಖ್ಯೆಯು ಇತ್ತೀಚೆಗೆ ಹೆಚ್ಚಾಗಿದೆ. ಅದೊಂದು ಹವ್ಯಾಸವಾಗಿದೆ. ಆದರೆ ಅದನ್ನು ತಿನ್ನುವವರ, ಮಾರುವವರ ಮತ್ತು ಅಂತಹ ಹವ್ಯಾಸವುಳ್ಳವರಿಗೆ ಅದನ್ನು ತಯಾರಿಸಿಕೊಡುವ ವಾಸ್ತವತೆಯನ್ನು ಲೇಖಕರು ಬಹಳ ತಮಾಷೆಯಾಗಿ, ವ್ಯಂಗ್ಯವಾಗಿ ತಿಳಿಯಪಡಿಸ್ತಾರೆ. ಎಂತಹ ವರ್ಗದ ಜನರು ಈ ಬಗೆಯ ಆಹಾರ ಪದಾರ್ಥಗಳ ರುಚಿಯನ್ನು ಸವಿಯಾಗ ಅನುಭವಿಸುವ ಸುಖ, ಸಮಾನ ಮನೋಧರ್ಮದ ಗುಣವನ್ನು ಪ್ರದರ್ಶಿಸುವ ವಿಚಾರವನ್ನು ಕೂಡ ರಸವತ್ತಾಗಿ ಅವರು ತಿಳಿಸ್ತಾರೆ. ಇನ್ನು ಧಾರವಾಡದ ಕಡೆಯ ಜನರು ಕೇವಲ ಊಟದ ರುಚಿಯನ್ನು ಸವಿಯುವುದರಲ್ಲಿ ಮಾತ್ರ ನಿಸ್ಸೀಮರಲ್ಲದೆ ಹಸಿದವರಿಗೆ ಎಂದೂ ಇಲ್ಲವೆನ್ನದೆ ಊಟವನ್ನು ನೀಡಿ ಧನ್ಯತೆಯ ಪಡೆಯುವ ದಾನ ಸ್ವಭಾವದ ಗುಣವನ್ನು ಕೂಡ ಹೊಂದಿದ್ದಾರೆ. ಅವರಿಗೆ ದಾನ ಮಾಡುವ ಗುಣ ಕೂಡ ಇದೆ ಎಂದು ಅವರು ಹೇಳ್ತಾರೆ. ಸುನಂದಾ ಬೆಳಗಾಂವ್ಕರ್ ಅವರ ರುಚಿ ಪ್ರಬಂಧದಲ್ಲಿ ಮೂರು ಪಾತ್ರಗಳು ಬರ್ತದೆ. ರುಚಿ ಪ್ರಬಂಧದ ಸೂತ್ರಧಾರಳು ನಾಯಕಿಯು ಒಬ್ಬಳೇ ಆಗಿದ್ದಾಳೆ. ಧಾರವಾಡದ ವಿಶಾಲ ಮನೆಯಲ್ಲಿ ತಾಯಿ, ಮಗಳು ಮತ್ತು ತಂದೆಯ ನಡೆ ನಡೆಯುವ ಹಾಸ್ಯ ಭರತ ಮಾತಿನ ಮೂಲಕ ಪ್ರಬಂಧವು ಆರಂಭವಾಗ್ತದೆ. ಅವರು ಕುಶಲವನ್ನು ವಿಚಾರಿಸುವ ರೀತಿ ಅನನ್ಯವಾದುದು. ಗಂಡನ ಮನೆಯಿಂದ ತವರು ಮನೆಗೆ ಬಂದಿರುವ ಮಗಳು ತಂದೆ ತಾಯಿಯರ ಜೊತೆಗೆ ಮಾತಿಗಿಳಿಯುತ್ತಾಳೆ. ಮಗಳು ಮದುವೆಯಾಗಿರುವುದರಿಂದ ಅವಳಲ್ಲಿನ ಗಾಂಭೀರ್ಯವಿದೆ. ಅದೇ ರೀತಿ ಮಗಳು ಗಂಡನ ಮನೆಗೆ ಹೋಗಿ ಬಂದಿರುವುದರಿಂದ ತಂದೆ ತಾಯಿಯವರಿಗೂ ಮಗಳ ಬಗೆಗೆ ಗೌರವ ಭಾವವಿದೆ. ಆಕೆ ಕೂಡ ಸಂಸಾರಸ್ಥೆ ಎನ್ನುವ ಧಾಟಿಯಲ್ಲಿಯೇ ಮಾತಿನ ಲಹರಿ ಸಾಗ್ತದೆ. ತಾಯಿ ಅಡಿಗೆ ಸಿದ್ಧತೆ ನಡೆಸುತ್ತಿದ್ದಾಳೆ. ಮಗಳು ಅವರ ಸಹಾಯಕ್ಕೆ ರೊಟ್ಟಿ ತಟ್ಟುವುದಕ್ಕೆ ನೆರವಾಗುತ್ತಾಳೆ. ತನ್ನ ಗಂಡನ ಮನೆಯಲ್ಲಿ ಯಾವ ರೀತಿ ಜೀವನ ಸಾಗಿಸುತ್ತಿದ್ದೆ ಎನ್ನುವುದು ಅವರ ಮಾತಿನಲ್ಲಿಯೇ ತಿಳಿಯುತ್ತದೆ. ತಾಯಿ ಮಾಡಿದ ಜೋಳದ ರೊಟ್ಟಿ ಜೊತೆಗೆ ಪುಂಡಿಯ ಪಲ್ಯ ತಿನ್ನುವುದೇ ಒಂದು ಸೊಗಸು ಎಂದು ತಂದೆ ಮಾತಿಗೆ ಶುರುವಾಗುತ್ತಾರೆ. ತಾಯಿಯ ಅಡಿಗೆಯ ರುಚಿಗೆ ಭೇಷ್ ಎನ್ನುತ್ತಾರೆ. ತಂದೆ ಸಸ್ಯಾಹಾರದ ಜೊತೆಗೆ ಬೇರೆ ರುಚಿಯ ಕುರಿತ ಬಗ್ಗೆಯೂ ಗಮನ ಸೆಳೆಯುತ್ತಾರೆ. ಮೀನಿನ ರುಚಿ ಕುರಿತು ಹೇಳುತ್ತಾರೆ. ನಂತರದಲ್ಲಿ ಪ್ರಬಂಧ ಬೇರೆ ಬೇರೆ ರೀತಿಯಲ್ಲಿ ಮುಂದುವರಿಯುತ್ತದೆ. ಧಾರವಾಡದ ಪ್ರಾದೇಶಿಕತೆಯ ವಿವಿಧ ಮುಖಗಳ ಅನಾವರಣವಾಗ್ತದೆ. ಒಟ್ಟಿನಲ್ಲಿ ಸುನಂದಾ ಬೆಳಗಾಂಕರ್ ಅವರ ಪ್ರಬಂಧದಲ್ಲಿ ಸ್ಥೂಲವಾಗಿ ಎರಡು ಜಾತಿಯವು ಅನ್ನಬಹುದು. ಸ್ಮೃತಿ, ರುಚಿ, ಮೊಸರವಲಕ್ಕಿ, ಕೆಂಪು ಡಬ್ಬಿಗಳನ್ನು ಒಂದು ಗುಂಪಿಗಿಟ್ಟು ನೋಡಿದಾಗ ಅದಕ್ಕೆ ಸಾಮಾನ್ಯವಾಗಿರುವಂತಿರುವ ಒಂದು ಅಂಶ ಮನವರಿಕೆಯಾಗ್ತದೆ. ಅಷ್ಟು ಪ್ರಬಂಧದಲ್ಲಿ ಲೇಖಕಿ ಆಕೆಯ ತಂದೆ, ತಾಯಿ, ಅಜ್ಜಿ ಅವರಿಂದ ಅನುಭವಗಳನ್ನು ಅರಗಿಸಿಕೊಳ್ಳುವ ಮಾನವೀಯ ಪ್ರಜ್ಞೆಗಳಿಗೆ ಒಂದು ಪ್ರಬಂಧವಾಗಿಸುವುದನ್ನು ಕಾಣ್ಬೋದು. ಇದೆಲ್ಲ ಕೂಡ ರುಚಿ ಪ್ರಬಂಧದಲ್ಲಿ ಬರುವಂತಹ ವಿಚಾರವಾಗಿದೆ. ಸಮಯಾವಕಾಶ ಇದ್ದಾಗ ಈ ಪ್ರಬಂಧದ ಸಂಪೂರ್ಣ ವಿಶ್ಲೇಷಣೆಯನ್ನು ಓದ್ತಾ ಹೋಗಿ ಸ್ನೇಹಿತರೆ. ಇವಿಷ್ಟು ಗೊತ್ತಿದ್ದರೆ ನಿಮಗೆ ಸಾಕು, ನಿಮಗೆ ಆರಾಮದಲ್ಲಿ ಬರಿತಾ ಹೋಗ್ಬೋದು. ಸ್ವಲ್ಪ ನಮಗೆ ಆ ಒಂದು ಪ್ರಬಂಧದ ವಿಷಯ ಏನು, ಅದರೊಳಗಿರುವಂಥ ವಿಚಾರ ಏನು ಎನ್ನುವಂಥದ್ದು ನಮಗೆ ಗೊತ್ತಿದ್ದರೆ ನಂತರ ಆ ಒಂದು ವಿವರಣೆಯನ್ನು, ವಿಚಾರವನ್ನು ನಾವು ಬರಿತಾ ಹೋಗುವಂಥದ್ದು. 5 ಅಂಕಕ್ಕಾದರೆ 1.5 ಪುಟದಷ್ಟು ಬರೀರಿ, 10 ಅಂಕಕ್ಕಾದರೆ 3ರಿಂದ 4 ಪುಟದಷ್ಟು ಆಗುವ ತನಕ ಬರೀರಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ.
ಧನ್ಯವಾದಗಳು.